ವೀಕ್ಷಕ ಬಂಧುಗಳಿಗೆ ನಮಸ್ಕಾರ. ನಾನು ಹರಿಹರಪುರ ಮಂಜುನಾಥ್. ನಮ್ಮ Naadu Kanda Rajkumar ಸರಣಿಯಲ್ಲಿ ಇತ್ತೀಚೆಗೆ ಅಣ್ಣ ಅವರನ್ನು ಕುರಿತಂತೆ ಒಂದಿಷ್ಟು ಖಾರದ ಸಂಗತಿಗಳ ಬಗ್ಗೆ ಒಂದು ಸಂಚಿಕೆಯನ್ನು ಮಾಡಿದ್ವು. ಅದು ಕೂಡ ನೀವು Rajkumar ಅವರ ಬಗ್ಗೆ ಯಾವಾಗಲೂ ಸಿಹಿಯಾದದ್ದನ್ನೇ ಹೇಳ್ತೀರಿ, ಸಿಹಿ ಜಾಸ್ತಿ ಆದರೆ ಆರೋಗ್ಯಕ್ಕೆ ಒಳ್ಳೆಯದಲ್ಲ, ಆದ್ದರಿಂದ ಖಾರವಾದ ವಿಚಾರಗಳು ಇರುತ್ತೆ, ಅಧ್ಯಯನ ಮಾಡಿ ಹೇಳಿ ಅಂತ ಒಬ್ಬ ವೀಕ್ಷಕರು ಒಂದು ಸವಾಲು ಹಾಕುವ ರೀತಿಯಲ್ಲಿ ಕಮೆಂಟನ್ನು ಹಾಕಿದ್ರು. ಅದಕ್ಕಾಗಿ ಅಧ್ಯಯನವನ್ನು ಮಾಡಿ ಹೇಳಿದ್ದೀವಿ. Rajkumar ಅವರು ನಿರ್ಮಾಪಕರನ್ನು ಅನ್ನದಾತರು ಅಂತ ಕರೀತಾ ಇದ್ರು, ಅಭಿಮಾನಿಗಳನ್ನು ದೇವರು ಅಂತ ಕರೀತಾ ಇದ್ರು. ಅನ್ನದಾತರು ದೇವರು ಅಂತ ಕರೆದಂಥ ಈ ನಿರ್ಮಾಪಕರು ಹಾಗೂ ಅಭಿಮಾನಿಗಳಿಗೆ ಕೆಲವು ಸಂದರ್ಭಗಳಲ್ಲಿ Rajkumar ಅವರು ನಿರಾಸೆ ಮಾಡಿದ್ದಾರೆ, ಬೈದಿದ್ದಾರೆ, ಗದರ್ಕೊಂಡಿದ್ದಾರೆ. ಈ ಎಲ್ಲ ವಿವರಗಳನ್ನು ಇಟ್ಕೊಂಡು ಆ ಸಂಚಿಕೆಯನ್ನು ಮಾಡಿದ್ವು. ಅದಕ್ಕೆ ಕೂಡ ನಮ್ಮ ಬರಗೂರು ರಾಮಚಂದ್ರಪ್ಪನವರ ಜನಪದ ನಾಯಕ ಡಾಕ್ಟರ್ Rajkumar ಪುಸ್ತಕದಲ್ಲಿ ಇದ್ದಂಥ ಮಾಹಿತಿಗಳು ಹಾಗೂ ನಮ್ಮ ಅಧ್ಯಯನದ ಜೊತೆಯಲ್ಲಿ ಒಂದು ಸಂಚಿಕೆಯನ್ನು ಇಟ್ಟಿದ್ವು. ಆ ಸಂಚಿಕೆಯನ್ನು ನೋಡಿದ ಮೇಲೆ ಕೂಡ ಮತ್ತೆ ಅದೇ ಧಾಟಿಯ ಸಂದೇಶಗಳನ್ನು ಹಾಕ್ತಾ ಇದ್ದಾರೆ. ನಾವೇನೋ ನೀವು ಖಾರದ ವಿಚಾರ ಅಂದರೆ Rajkumar ಅವರ ಬಗ್ಗೆ ನೆಗೆಟಿವ್ ವಿಚಾರಗಳನ್ನು ಹೇಳ್ತೀರಾ ಅಂದ್ಕೊಂಡು ಸಂಚಿಕೆಯನ್ನು ನೋಡಿದ್ವು. ನೋಡಿದ್ರೆ ಇಲ್ಲೂ ನೀವು ಬಕೆಟ್ ಹಿಡಿಯೋ ಕೆಲಸ ಕಂಟಿನ್ಯೂ ಮಾಡಿದ್ದೀರಾ ಅಂತ. ನೋಡಿ, ನೀವು ಬಕೆಟ್ ಅಂತ ಕರೆದ್ರೆ ನಾನು ತಲೆ ಕೆಡಿಸ್ಕೊಳ್ಳೋದೇ ಇಲ್ಲ. ಯಾಕೆಂದರೆ ನೀವು ಬಕೆಟ್ ಅಲ್ಲ ಸರ್, ನೀವು ರಾಕೆಟ್ ಅಂತ ನನಗೆ Rajkumar ಅವರ ಅಭಿಮಾನಿಗಳು ಬೇಕಾದಷ್ಟು ಜನ ಬಿರುದು ಕೊಟ್ಬಿಟ್ಟಿದ್ದಾರೆ. ನಾನು ರಾಕೆಟ್ ರೀತಿಯಲ್ಲಿಯೇ ಮುಂದುವರಿತೀನಿ. ರಾಕೆಟನ್ನು ಯಾರೂ ತಡೆದು ನಿಲ್ಲಿಸೋದಕ್ಕೆ ಸಾಧ್ಯ ಇಲ್ಲ. ನಾನು ಅಷ್ಟೇ Rajkumar ಅವರ ಬಗ್ಗೆ ಸಂಚಿಕೆಗಳನ್ನು ಮಾಡ್ತಾಯಿದ್ದೀನಿ. ಪ್ರಾಮಾಣಿಕವಾಗಿ ಲಭ್ಯವಿರುವ ಮಾಹಿತಿಗಳನ್ನು ಇಟ್ಕೊಂಡು ಸಂಚಿಕೆಗಳನ್ನು ನಿಮ್ಮ ಮುಂದೆ ಇಡ್ತಾ ಇದ್ದೀನಿ. ನಾನು ಇವತ್ತು ಓಪನ್ ಆಗಿ ಚಾಲೆಂಜ್ ಮಾಡ್ತೀನಿ. ನಾನು ಹೇಳಿರುವಂಥ ಮಾಹಿತಿಗಳಲ್ಲಿ ಸಣ್ಣ ಪುಟ್ಟ ತಪ್ಪುಗಳಾಗಿರುತ್ತೆ. ಇಸ್ವಿಗಳನ್ನು ಹೇಳುವಾಗ, ಮೊದಲನೇ ಚಿತ್ರದ ಬಗ್ಗೆ ಹೇಳುವಾಗ, ಅಥವಾ ಇನ್ಯಾವುದೋ ಒಂದು ಚಿತ್ರದ ಬಗ್ಗೆ ಅದು ಮುಂಚೆ ಬಂದಿತ್ತು ಅಂತ ಹೇಳೋದು, ಈ ರೀತಿಯ ಮಾಹಿತಿ ದೋಷಗಳಿರುತ್ತೆ. ಅದನ್ನು ನಾವು ಮತ್ತೆ ಮತ್ತೆ ಅಲ್ಲಲ್ಲೇ ಕರೆಕ್ಟ್ ಮಾಡ್ಕೋತೀವಿ. ಆ ವಿಚಾರ ನಾನು ಹೇಳ್ತಾ ಇಲ್ಲ. ಆದರೆ Rajkumar ಅವರ ವ್ಯಕ್ತಿತ್ವಕ್ಕೆ ಸಂಬಂಧಪಟ್ಟಂತೆ ಅವರ ಸರಳತೆ, ಸಜ್ಜನಿಕೆ, ಪ್ರಾಮಾಣಿಕತೆ ಇವುಗಳಿಗೆ ಸಂಬಂಧಪಟ್ಟಂತೆ ನಾನು ಹೇಳಿರುವ ಸಂಗತಿಗಳಿಗೆ ವಿರುದ್ಧವಾಗಿರುವಂಥ ಸಂಗತಿಗಳು ನಿಮ್ಮಲ್ಲಿದ್ದರೆ, ದಾಖಲೆ ಇದ್ದರೆ ಖಂಡಿತವಾಗಿಯೂ ತಗೊಂಬನ್ನಿ. ನಮ್ಮ ವಾಹಿನಿಯಲ್ಲಿ ನಿಮ್ಮನ್ನೂ ಕೂರಿಸ್ಕೊಂಡು ನಿಮಗೂ ಒಂದು ಕ್ಯಾಮರಾ ಹಾಕಿ ನಾವು ನೀವು ಅದರ ಬಗ್ಗೆ ಒಂದು ಸಂವಾದವನ್ನು ಮಾಡೋಣ.
ನನ್ನದು ತಪ್ಪು ಅಂತ ಅನಿಸಿದ್ರೆ ಖಂಡಿತವಾಗಿಯೂ ನಾನು ಇದೇ ವೇದಿಕೆಯಲ್ಲಿ ಸಾರ್ವಜನಿಕವಾಗಿ ನನ್ನ ತಪ್ಪಿಗೆ ಕ್ಷಮೆ ಕೇಳ್ಕೊತೀನಿ. ನನಗೇನೂ ಅವಮಾನ ಇಲ್ಲ. ಆದರೆ ಯಾರೋ ಇಷ್ಟಪಡ್ತಾರೆ ಅಂತ ಹೇಳಿ rajkumar ಅವರ ಬಗ್ಗೆ ನೆಗೆಟಿವ್ ಆಗಿರೋದನ್ನು ಹೇಳಿ ಅಂತ ಹೇಳಿದ್ರೆ ನೆಗೆಟಿವ್ ಆಗಿರೋದು ನನ್ನ ಗಮನಕ್ಕೆ ಬಂದಿಲ್ಲ, ನನ್ನಲ್ಲಿ ಯಾವುದೇ ದಾಖಲೆ ಇಲ್ಲ. ದಾಖಲೆ ಇಲ್ಲದೆ ನಾನು ಯಾವುದನ್ನು ಹೇಳೋದಿಲ್ಲ. ನೋಡಿ, ನಿರ್ಮಾಪಕರು ಅಭಿಮಾನಿಗಳಿಗೆ ಹೇಳಿದ ವಿಚಾರ ಆಯಿತು. ಈಗ ನಿರ್ದೇಶಕರ ಕೆಲಸದಲ್ಲಿ rajkumar ಅವರ ಹಸ್ತಕ್ಷೇಪ ಹಾಗೂ ಭಿನ್ನಾಭಿಪ್ರಾಯ ಇವುಗಳನ್ನು ಕುರಿತಂತೆ ಈಗ ಈ ಸಂಚಿಕೆಯನ್ನು ನಿಮ್ಮ ಮುಂದೆ ಇಡ್ತಾ ಇದ್ದೀನಿ. ಮೊದಲನೇದಾಗಿ ಪುಟ್ಟಣ್ಣ ಕಣಗಾಲ್ ಅವರು. ಪುಟ್ಟಣ್ಣ ಕಣಗಾಲ್ ಅವರು ಕಣಗಾಲ್ ಪ್ರಭಾಕರ್ ಶಾಸ್ತ್ರಿ ಅವರ ಸೋದರರು. ಸತಿಶಕ್ತಿ ಚಿತ್ರದ ಶೂಟಿಂಗ್ ಸಂದರ್ಭದಲ್ಲಿ rajkumar ಹಾಗೂ ಪುಟ್ಟಣ್ಣನವರ ನಡುವೆ ಒಂದು ವಾಗ್ವಾದ ನಡೆಯುತ್ತೆ. ಹಲವು ಸಂಚಿಕೆಗಳಲ್ಲಿ ಉಲ್ಲೇಖ ಮಾಡಿದ್ದೀನಿ. ಆದರೆ ಅಲ್ಲಿ ನಾನು ಪುಟ್ಟಣ್ಣನವರು rajkumar ಅವರಿಗೆ ಯಾವುದೋ ಒಂದು ದೃಶ್ಯದಲ್ಲಿ ನಡೆದು ಬರುವಂಥ ಒಂದು ದೃಶ್ಯದಲ್ಲಿ ನೀವು ನಡೀತಾ ಇರೋದು ಸರಿ ಇಲ್ಲ ಅಂದಾಗ rajkumar ಅವರು ಹಾಗಾದರೆ ನೀವೇ ನಡೆದು ತೋರಿಸಿ ಅಂತ ಹೇಳ್ತಾರೆ. ಆಗ ಪುಟ್ಟಣ್ಣನವರು ನಾವೇ ಹೇಳೋದಾದರೆ ನಿಮ್ಮನ್ಯಾಕ್ರಿ ದುಡ್ಡು ಕೊಟ್ಟು ಕರೆಸ್ಬೇಕಾಗಿತ್ತು ಅಂತ ಹೇಳ್ತಾರೆ. ಅಲ್ಲಿಗೆ rajkumar ಅವರು ಬೇಸರ ಮಾಡ್ಕೊಂಡು ಹೋದರು ಅಂತ ಹೇಳಿದ್ದೀನಿ. ಆದರೆ ಅಲ್ಲಿಗೆ ಅದು ನಿಂತಿದ್ದಲ್ಲ, ಆ ಘಟನೆ ಮುಂದುವರೆದಿದೆ. ಅದನ್ನು ಬರಗೂರು ರಾಮಚಂದ್ರಪ್ಪನವರು ದಾಖಲಿಸಿದ್ದಾರೆ ಪುಸ್ತಕದಲ್ಲಿ. ಅದನ್ನು ಅಧ್ಯಯನ ಮಾಡಿದ್ರಿಂದ ಈಗ ಹೇಳ್ತಾ ಇದ್ದೀನಿ. ಯಾಕೆಂದರೆ ನಾನು ಅಪೂರ್ಣ ಮಾಹಿತಿಯನ್ನು ಕೊಟ್ಟ ಹಾಗೆ ಆಗಬಾರ್ದು ನೋಡಿ, ಅದಕ್ಕೋಸ್ಕರ ಪೂರ್ಣ ಮಾಹಿತಿಯನ್ನು ಕೊಡ್ತೀನಿ. rajkumar ಅವರು ಕೂಡ ಪುಟ್ಟಣ್ಣನವರಿಗೆ ಎದುರು ಮಾತಾಡ್ತಾರೆ. ಹಾಗಾದರೆ ಸಹ ನಿರ್ದೇಶಕರು ಅಂತ ನೀವು ಬಂದ ಮೇಲೆ ನಡೆಯೋದನ್ನು ತೋರ್ಸೋಕ್ಕಾಗಲ್ಲ ಅಂದಮೇಲೆ ನೀವ್ಯಾಕೆ ಇಲ್ಲಿ ಬಂದಿದ್ದೀರಿ ಅಂತಲೂ ಕೇಳ್ತಾರೆ. ಹಾಗೆ ಕೇಳಿದ ಮೇಲೆ ಅವರೊಂದು ದಿಕ್ಕಿಗೆ ಇವರೊಂದು ದಿಕ್ಕಿಗೆ ಹೋಗ್ತಾರೆ. rajkumar ಅವರು ಹೊರಗೆ ಹೋಗಿ ಒಂದು ಮರದ ಕೆಳಗೆ ನಿಂತಿರ್ತಾರೆ. ಅಲ್ಲಿ ರವಿ ಅವರು ಇಬ್ಬರಿಗೂ ಸಮಾನ ಮಿತ್ರರು, ಅವರು ಬಂದು ಹೇಳ್ತಾರೆ, ಪುಟ್ಟಣ್ಣ ಕೆಲಸದಲ್ಲಿ ಬಹಳ ದೈತ್ಯ, ಆದರೆ ಸ್ವಲ್ಪ ಮುಂಗೋಪಿ, ಏನೋ ತಪ್ಪಾಗಿದೆ, ಬೇಜಾರು ಮಾಡ್ಕೋಬೇಡ ಬಾ ರಾಜಣ್ಣ ಅಂತ ಕರೀತಾರೆ. rajkumar ಅವರು ಆಗ ಒಂದು ಮಾತು ಹೇಳ್ತಾರೆ, ನಿರ್ದೇಶಕರಾಗಿ ಅವರು ಆ ಮಾತು ಹೇಳಿದ್ದು ತಪ್ಪಲ್ಲ, ಆದರೆ ನಾನು ಹೇಳ್ಬಿಟ್ನಲ್ಲ, ನಡೆದು ತೋರ್ಸೋದಕ್ಕಾಗಲ್ಲ ಅಂದರೆ ನೀವ್ಯಾಕೆ ಸಹ ನಿರ್ದೇಶಕರಾಗಿದ್ದೀರಿ ಅಂತ ಹೇಳ್ಬಿಟ್ನಲ್ಲ, ಅದು ನನಗೆ ಬೇಸರ ಅಂತ ಆತ್ಮಾವಲೋಕನ ಮಾಡ್ಕೋತಾರೆ. ಆಮೇಲೆ ಬಂದು ಅವರು ಶೂಟಿಂಗ್ ಮಾಡ್ತಾರೆ. ಇದಾದ ಎಷ್ಟೋ ವರ್ಷಗಳ ನಂತರ ಪುಟ್ಟಣ್ಣನವರೇ ಸ್ವತಂತ್ರ ನಿರ್ದೇಶಕರಾಗಿ rajkumar ಅವರ 3 ಚಿತ್ರಗಳನ್ನು ನಿರ್ದೇಶನ ಮಾಡ್ತಾರೆ. ಮಲ್ಲಮ್ಮನ ಪವಾಡ, ಕರುಳಿನ ಕರೆ, ಸಾಕ್ಷಾತ್ಕಾರ. ಈ ಯಾವುದೇ ಚಿತ್ರದ ಚಿತ್ರೀಕರಣದ ಸಂದರ್ಭದಲ್ಲಿ ಅವರಿಬ್ಬರ ಮಧ್ಯೆ ಯಾವುದೇ ಮನಸ್ತಾಪ ಉಂಟಾಗಿದ್ದರ ಬಗ್ಗೆ ನನ್ನಲ್ಲಿ ಯಾವುದೇ ಮಾಹಿತಿ ಇಲ್ಲ, ನನಗೆ ಗೊತ್ತಿರೋ ಮಟ್ಟಿಗೆ ಅಂಥದ್ದೇನೂ ಆಗಿಲ್ಲ. ಹಾಗೆ ನೋಡಿದ್ರೆ ಸಾಕ್ಷಾತ್ಕಾರ ಚಿತ್ರದ ಸಂದರ್ಭದಲ್ಲಿ ಪುಟ್ಟಣ್ಣ ಕಣಗಾಲ್ ಅವರು ಒಂದು ಕಿವಿ ಮಾತನ್ನು ಹೇಳ್ತಾರೆ rajkumar ಅವರಿಗೆ. rajkumar ಅವರೇ, ತುಂಬ ವಾಲ್ಯೂಮ್ ಜಾಸ್ತಿ ಆಯಿತು, ವಾಲ್ಯೂಮ್ ಕಡಿಮೆ ಮಾಡಿ, ಎಕ್ಸ್ಪ್ರೆಷನ್ ಜಾಸ್ತಿ ಕೊಡಿ ಅಂತ ಒಂದು ಮಾತನ್ನು ಹೇಳಿರ್ತಾರೆ. ನೋಡಿ, ಅದಾದ ಮೇಲೆ ಮತ್ತೆ ಪುಟ್ಟಣ್ಣನವರ ಚಿತ್ರಗಳಲ್ಲಿ rajkumar ಅವರು ಅಭಿನಯಿಸಲಿಲ್ಲ. ಆದರೆ ಸಿಪಾಯಿ ರಾಮು ಚಿತ್ರದಲ್ಲಿ ಅಭಿನಯಿಸುವಾಗ YR ಸ್ವಾಮಿ ಅವರು ಹೇಳಿದ ಒಂದು ದೃಶ್ಯವನ್ನು ಅಭಿನಯಿಸಬೇಕಾದಾಗ ಪುಟ್ಟಣ್ಣ ಕಣಗಾಲ್ ಅವರು ಸಾಕ್ಷಾತ್ಕಾರ ಸಂದರ್ಭದಲ್ಲಿ ಹೇಳಿದ್ದನ್ನು ಮನಸ್ಸಿನಲ್ಲಿ ಇಟ್ಕೊಂಡು ಅಭಿನಯಿಸ್ತಾರೆ. ಆ ದೃಶ್ಯ ಅದ್ಭುತವಾಗಿಯೂ ಬರುತ್ತೆ, ಚಿತ್ರವೂ ಯಶಸ್ವಿಯಾಗುತ್ತೆ. ಮುಂದೆ ಆ ಚಿತ್ರವನ್ನು ರವಿಯವರ ಜೊತೆಯಲ್ಲೇ ನೋಡ್ತಾ ಇರುವಾಗ Rajkumar ಅವರು ಆ ಒಂದು ಹಂತದಲ್ಲಿ ಕೂಡ puttannakanagal ಅವರು ನನಗಿದನ್ನು ಹೇಳಿಕೊಟ್ಟಿದ್ದು, ಅದು ಅವರಿಂದಾಗಿಯೇ ನಾನು ಈ ದೃಶ್ಯದಲ್ಲಿ ಈ ರೀತಿ ಅಭಿನಯಿಸಿದ್ದು ಅಂತ ರವಿ ಅವರ ಹತ್ರ ಹೇಳ್ಕೊತಾರೆ. ಅದು ದೊಡ್ಡತನ ಸ್ವಾಮಿ. ಪುಟ್ಟಣ್ಣನವರ ಸಂಪರ್ಕ ನಿಂತು ಹೋಗಿದೆ, ಅವರಿಗೂ ನಮಗೂ ಮಧ್ಯದಲ್ಲಿ ಕಂದಕ ಇದೆ, ಅವ್ರ ಜೊತೆಯಲ್ಲಿ ನಾನು ಸಿನಿಮಾ ಮಾಡ್ತಾ ಇಲ್ಲ, ಈಗ ಯಾಕೆ ಅವ್ರ ಹೆಸರನ್ನು ತಗೋಬೇಕು ಅಂತ Rajkumar ಸಣ್ಣತನ ತೋರಿಸ್ಲಿಲ್ಲ. ನಿರ್ದೇಶಕರ ಜೊತೆಯಲ್ಲಿ Rajkumar ಅವರಿಗೆ ಭಿನ್ನಾಭಿಪ್ರಾಯ ಬಂದಿರೋದು ಹಲವು ಸಂದರ್ಭಗಳಿದೆ. ಎಲ್ಲವನ್ನೂ ಇಲ್ಲಿ ನಾನು ಉಲ್ಲೇಖ ಮಾಡಲ್ಲ. ಆದರೆ ತುಂಬ ಪ್ರಮುಖರಾದವರು Rajkumar ಅವರ ಚಿತ್ರಜೀವನದಲ್ಲಿ ಬಹಳ ದೊಡ್ಡ ಪಾತ್ರವನ್ನು ವಹಿಸಿದಂಥ ಕೆಲವು ನಿರ್ದೇಶಕರ ವಿಚಾರದಲ್ಲಿ ಎದ್ದಿರುವಂಥ ಭಿನ್ನಾಭಿಪ್ರಾಯ. ಅಲ್ಲಿ Rajkumar ಅವರ ಅಭಿಪ್ರಾಯ ಸರಿ ಇತ್ತೋ ಇಲ್ಲವೋ, ಅಥವಾ ಅವರು ಆ ಸಂದರ್ಭದಲ್ಲಿ ನಡ್ಕೊಂಡಿದ್ದು ಸರಿನೋ ಇಲ್ಲವೋ ಅದನ್ನು ನೀವು ನಿರ್ಧಾರ ಮಾಡಿ. ಹುಣಸೂರು ಕೃಷ್ಣಮೂರ್ತಿ ಅವರ ಜೊತೆಯಲ್ಲಿ ಭಕ್ತ ಕುಂಬಾರ ಚಿತ್ರವನ್ನು ಮಾಡುವಾಗ ಅಲ್ಲಿ ಕಂಡೆ ಹರಿಯ ಕಂಡೆ ಗೀತೆಯ ಒಂದು ಸಂದರ್ಭದಲ್ಲಿ Rajkumar ಅವರಿಗೂ ಹುಣಸೂರು ಕೃಷ್ಣಮೂರ್ತಿಯವರಿಗೂ ಒಂದು ಭಿನ್ನಾಭಿಪ್ರಾಯ ಬರುತ್ತೆ. ಕುಂಬಾರ ಒಬ್ಬ ಅವಿದ್ಯಾವಂತ, ಆದರೆ ಮುಗ್ಧನಾದ ಭಕ್ತ. ಅವನ ಬಾಯಲ್ಲಿ ಅಷ್ಟು ದೊಡ್ಡ ದೊಡ್ಡ ಪದಗಳನ್ನು, ದೇವಾದಿದೇವ, ಧನುಜಾದಿವಂದ್ಯ, ರಜನೀಶನ, ಈ ರೀತಿಯ ಪದಗಳನ್ನೆಲ್ಲ ಹೇಳಿಸೋದು ಸರಿಯಲ್ಲ ಅಂತ Rajkumar ಅವರ ವಾದ. ಆದರೆ ಹುಣಸೂರವರು ಹಠ ಬಿಡಲಿಲ್ಲ, ಆ ಹಾಡು ಬೇಕೇ ಬೇಕು ಅಂತ. ಕೊನೆಗೆ ರಾಜಾಶಂಕರ್ ಅವರ ಮಧ್ಯಪ್ರವೇಶದಿಂದ ಆ ಹಾಡನ್ನು ಕನಸಿನಲ್ಲಿ ಹಾಡುವ ರೀತಿಯಲ್ಲಿ ಚಿತ್ರೀಕರಿಸಲಾಯಿತು. ಅಲ್ಲಿಗೆ ಆ ಒಂದು ಭಿನ್ನಾಭಿಪ್ರಾಯ ಮುಗೀತು. ಅಲ್ಲಿಯೂ ಸಹ Rajkumar ಏನು ಹೇಳಿದ್ರೋ ಅದನ್ನು ಕೊನೆಗೆ ನಿರ್ದೇಶಕರು ಒಪ್ಕೊಂಡ್ರು. ಮತ್ತೊಬ್ಬ ಕನ್ನಡದ ಪ್ರಮುಖ ನಿರ್ದೇಶಕರು ಎನ್ ಲಕ್ಷ್ಮೀನಾರಾಯಣ್ ಅವರು, ಅವರ ಜೊತೆಯಲ್ಲಿ ಕೂಡ Rajkumar ಅವರು ನಾಂದಿ ಹಾಗೂ ಉಯ್ಯಾಲೆ ಚಿತ್ರಗಳಲ್ಲಿ ಕೆಲಸ ಮಾಡಿದ್ದಾರೆ. ಉಯ್ಯಾಲೆ ಚಿತ್ರದಲ್ಲಿ ಕೆಲಸ ಮಾಡುವ ಸಂದರ್ಭದಲ್ಲಿ Rajkumar ಅವರು ಮೆಟ್ಟಿಲುಗಳನ್ನು ಇಳಿದು ಬಂದು ಹಾಲ್ನಲ್ಲಿ ಕೂತು ಯೋಚಿಸುವಂಥ ಒಂದು ದೃಶ್ಯ ಇರುತ್ತೆ. ಅದನ್ನು ಅಭಿನಯಿಸೋದಕ್ಕೆ ಎನ್ ಲಕ್ಷ್ಮೀನಾರಾಯಣ ಅವರು Rajkumar ಅವರಿಗೆ ಹೇಳ್ತಾರೆ. Rajkumar ಅವರು ನಿರ್ದೇಶಕರನ್ನು ಕೇಳ್ತಾರೆ, ಇದು ಸ್ವಲ್ಪ ಲೆಂತಿ ಆಯಿತು ಅನಿಸುತ್ತೆ ದೃಶ್ಯ, ಇಷ್ಟು ಉದ್ದದ ದೃಶ್ಯ ಬೇಡ ಅನಿಸುತ್ತೆ ಅಂತ ಹೇಳ್ತಾರೆ. ಆವಾಗ ಎನ್ ಲಕ್ಷ್ಮೀನಾರಾಯಣ ಅವರು ಇಲ್ಲ ಇಲ್ಲ, ಇದು ಸರಿಯಾಗಿದೆ, ಇದನ್ನೇ ನೀವು ಮಾಡಬೇಕು ಅಂತ. ಸರಿ ಅಂತ ಹೇಳಿ Rajkumar ಅವರು ಒಂದು ಕೋಣೆಗೆ ಹೋಗ್ತಾರೆ, ಒಂದು ಸ್ವಲ್ಪ ಹೊತ್ತು ವಿಶ್ರಾಂತಿ ತಗೋತಾರೆ. ಅದಾದ ಮೇಲೆ ರೆಡಿ ಅಂತ ಹೇಳಿ ಬಂದು ಆ ಒಂದು ದೃಶ್ಯವನ್ನು ಅಭಿನಯಿಸ್ತಾರೆ. ನೋಡಿ, ಮುಂದೆ ಚಿತ್ರವನ್ನು ಲಕ್ಷ್ಮೀನಾರಾಯಣ್ ಅವರ ಜೊತೆಯಲ್ಲೇ ಕೂತು Rajkumar ಅವರು ವೀಕ್ಷಣೆ ಮಾಡ್ತಾರೆ. ವೀಕ್ಷಣೆ ಮುಗಿದ ಮೇಲೆ ಲಕ್ಷ್ಮೀನಾರಾಯಣ ಅವರ ಬಳಿ ಬಂದು ಹೇಳ್ತಾರೆ, ಆವತ್ತು ನೀವು ಹೇಳಿದ್ದು ಕರೆಕ್ಟು, ನಾವು ಕಲಾವಿದರು ನಮ್ಮದೇ ಆದ ರೀತಿಯಲ್ಲಿ ಯೋಚನೆ ಮಾಡ್ತೀವಿ, ನೀವು ನಿರ್ದೇಶಕರು ಸಾರ್ವತ್ರಿಕವಾಗಿ ಯೋಚನೆ ಮಾಡ್ತೀರಿ, ನೀವು ಹೇಳಿದ್ದೇ ಸರಿ, ಆ ದೃಶ್ಯದಲ್ಲಿ ನಾನು ಹಾಗೇ ಮಾಡಬೇಕಾಗಿತ್ತು, ದಯವಿಟ್ಟು ಕ್ಷಮಿಸಿ, ಆವತ್ತು ನಾನು ನಿಮ್ಮ ಕೆಲಸದಲ್ಲಿ ಹಸ್ತಕ್ಷೇಪ ಮಾಡಿದ್ದಕ್ಕೆ ಅಂತ ಕೇಳ್ಕೋತಾರೆ. ಮತ್ತೊಬ್ಬ ಹಿರಿಯ ನಿರ್ದೇಶಕರಾದ MR Vithal ಅವರ ಜೊತೆಯಲ್ಲಿ ಅನೇಕ ಚಿತ್ರಗಳಲ್ಲಿ ಅಭಿನಯಿಸಿದ್ದಾರೆ. ಆ ನಿರ್ದೇಶಕರ ಒಂದು ಚಿತ್ರ ಮನಸ್ಸಿದ್ದರೆ ಮಾರ್ಗ. ಆ ಚಿತ್ರದಲ್ಲಿ Rajkumar ಅವರು ಒಂದು ಟ್ರಾಲಿ ಶಾಟ್ನಲ್ಲಿ ತುಂಬ ಒಂದು ಪುಟದಷ್ಟು ಡೈಲಾಗ್ ಇರುತ್ತೆ, ಒಂದೇ ಶಾಟ್ನಲ್ಲಿ ಅದನ್ನು ತೆಗೆಯೋಣ ಅಂತ ಯೋಚನೆ ಮಾಡಿರ್ತಾರೆ. ಆದರೆ ಆ ಶಾಟನ್ನು ಚಿತ್ರೀಕರಿಸುವಾಗ Rajkumar ಅವರಿಗೂ ಕೂಡ ತೊಂದರೆ ಆಗುತ್ತೆ. ಅಂದರೆ ನಾವಿಲ್ಲಿ Rajkumar ಅವರು ಒಬ್ಬ ಸಿಂಗಲ್ ಟೇಕ್ ಆರ್ಟಿಸ್ಟು, ಒಂದು ಸಲ ಅವ್ರ ಕೈಗೆ ಡೈಲಾಗ್ ಕೊಟ್ಟರೆ ಸಾಕು ಅವರು ಮನನ ಮಾಡ್ಕೊಂಡು ಹೇಳ್ಬಿಡ್ತಾಯಿದ್ರು. ಈ ರೀತಿ ಬಿಲ್ಡಪ್ ಯಾವುದನ್ನು ಕೊಟ್ಟಿಲ್ಲ. Rajkumar ಅವರು ಸಾಕಷ್ಟು ಪೂರ್ವ ಸಿದ್ಧತೆಯೊಂದಿಗೆ ಕ್ಯಾಮ್ರಾ ಮುಂದೆ ಬರ್ತಾಯಿದ್ರು. ಅದು ನಡೆದಿರುವಂಥ ಸತ್ಯ, ಅದನ್ನು ಹೇಳ್ತಾ ಇದ್ದೀವಿ. ಆ ದೃಶ್ಯದಲ್ಲಿ ಅಷ್ಟು ದೊಡ್ಡ ಡೈಲಾಗನ್ನು ಹೇಳಿಕೊಂಡು ಒಂದೇ ಶಾಟ್ನಲ್ಲಿ ಬರೋದಕ್ಕೆ ಕಷ್ಟ ಆಯಿತು Rajkumar ಅವರಿಗೆ. ಆಗ ನಿರ್ದೇಶಕರು ಹೇಳ್ತಾರೆ, ಇದನ್ನು ಬೇಕಾದರೆ ಕಟ್ ಶಾಟ್ಸ್ ಮಾಡೋಣ, ಒಂದೇ ಶಾಟ್ ಬೇಡ ಅಂತ. ಆಗ Rajkumar ಅವರು, ಇಲ್ಲ ಇಲ್ಲ, ನಿಮ್ಮ ಯೋಚನೆ ಸರಿಯಾಗಿದೆ, ಇದು ಒಂದೇ ಶಾಟಲ್ಲೇ ಬರಬೇಕು, ನನ್ನಿಂದ ತಪ್ಪಾಗ್ತಾ ಇದೆ, ನನಗೊಂಚೂರು ಅವಕಾಶ ಕೊಡಿ, ನಾನು ಸರಿ ಮಾಡ್ಕೋತೀನಿ ಅಂತ. ಅದಾದ ಮೇಲೆ ಭೋಜನ ವಿರಾಮ ಬರುತ್ತೆ. ಭೋಜನ ವಿರಾಮದ ಸಮಯದಲ್ಲಿ Rajkumar ಅವರು ಮತ್ತೆ ತಮ್ಮ ಪಾತ್ರದಲ್ಲಿ ಮುಳುಗಿ ಹೋಗ್ತಾರೆ. ಅದಾದ ಮೇಲೆ ಅಪ್ಪಾಜಿ ನಾನು ರೆಡಿ ಅಂತಾರೆ. ಅಲ್ಲಿ ಚಿತ್ರೀಕರಣ ನಡೆಯುತ್ತೆ. ನಿರ್ದೇಶಕರು ಮೊದಲು ಏನು ಹೇಳಿರ್ತಾರೋ ಅದೇ ರೀತಿಯಲ್ಲಿ ಆ ದೃಶ್ಯವನ್ನು ಮುಗಿಸಿಕೊಡ್ತಾರೆ. ಇನ್ನು Rajkumar ಅವರಿಗೆ ಅತೃಪ್ತಿ ಇರಲಿಲ್ವಾ? ಬಹಳಷ್ಟು ವಿಚಾರಗಳಲ್ಲಿ ಅತೃಪ್ತಿ ಇತ್ತು ಅವರಿಗೆ. ಸಿಟ್ಟಿತ್ತು, ಸಡವಿತ್ತು, ಕೋಪ ಇತ್ತು, ಪಕ್ಷಪಾತ ಧೋರಣೆ ಇತ್ತು, ಜೊತೆಗೆ ಅತೃಪ್ತಿ ಕೂಡ ಇತ್ತು. ಪಕ್ಷಪಾತ ಧೋರಣೆ ಬಗ್ಗೆ ನಾನು ಹಿಂದೆ ಹೇಳಿದ್ದೀನಿ. ನೋಡಿ, ಇಲ್ಲಿ ಏನಾಗುತ್ತೆ ಅಂದರೆ, ಒಬ್ಬ ನ್ಯಾಯಾಧೀಶ, ನೀವು ನ್ಯಾಯಾಧೀಶರ ಎದುರಿಗೆ ನೋಡಿದ್ದೀರಿ, ಕಣ್ಣಿಗೆ ಬಟ್ಟೆ ಕಟ್ಕೊಂಡಿರೋ ಒಂದು ಮೂರ್ತಿ ಇರುತ್ತೆ, ಒಂದು ತಕ್ಕಡಿಯನ್ನು ಹಿಡ್ಕೊಂಡಿರೋದು. ಅಂದರೆ ನೀವು ಕಣ್ಣಿಗೆ ಬಟ್ಟೆ ಕಟ್ಕೊಂಡಿದ್ರೂ ಸಹ ತಕ್ಕಡಿ ಯಾವತ್ತೂ ತೂಕ ತಪ್ಪಬಾರ್ದು, ಎರಡೂ ಕಡೆ ಸರಿಯಾಗಿರಬೇಕು, ಅದೇ ನ್ಯಾಯ ಅಂತ. ಒಬ್ಬ ನ್ಯಾಯಾಧೀಶ ನ್ಯಾಯ ಕೊಡುವಾಗ ಒಬ್ಬನಿಗೆ ನ್ಯಾಯ ಕೊಡಬೇಕು, ಮತ್ತೊಬ್ಬನಿಗೆ ಶಿಕ್ಷೆ ಕೊಡಬೇಕು. ನ್ಯಾಯ ಕೊಟ್ಟವನ ದೃಷ್ಟಿಯಲ್ಲಿ ನ್ಯಾಯಾಧೀಶ ದೇವರು, ಶಿಕ್ಷೆಯನ್ನು ಅನುಭವಿಸಿದವನು ಅವನು ನ್ಯಾಯಾಧೀಶನನ್ನು ಹೊಗಳೋದಕ್ಕೆ ಸಾಧ್ಯವೇ ಇಲ್ಲ. ಇಲ್ಲಿ ಕೂಡ ಅಷ್ಟೆ, ತೂಗುದೀಪ ಸಂದರ್ಭದಲ್ಲಿ KSL ಸ್ವಾಮಿ ಅವರಿಗೆ, ಸರ್ವಜ್ಞಮೂರ್ತಿ ಸಂದರ್ಭದಲ್ಲಿ ನರೇಂದ್ರ ಬಾಬು ಅವರಿಗೆ, ಅವರ ಕಡೆ ಪಕ್ಷಪಾತ ಮಾಡಿ Rajkumar ಅವರು ಬೇರೆ ನಿರ್ಮಾಪಕರನ್ನು ನಿರಾಸೆಗೊಳಿಸಿ ಕಳಿಸ್ತಾರೆ. ಅದು ಸರಿನಾ ತಪ್ಪಾ ಅನ್ನೋದು ನೀವು ನಿರ್ಧಾರ ಮಾಡಿ. ಯಾಕೆಂದರೆ ಇಬ್ಬರನ್ನೂ ಸಂಭಾಳಿಸೋದಕ್ಕೆ ಸಾಧ್ಯವೇ ಇಲ್ಲ. ಅದು Rajkumar ಅವರ ತತ್ವಕ್ಕೆ ವಿರುದ್ಧ ಆಗ್ತಿತ್ತು. ಒಂದೇ ಕಥೆಯ ಎರಡು ಚಿತ್ರದಲ್ಲಿ ಅಭಿನಯಿಸೋದು ಒಂದೇ ಕಾಲದಲ್ಲಿ, ಅದು ಬೇಡ ಅಂತ ಹೇಳಿ ಅವರು ಒಂದನ್ನು ತಿರಸ್ಕಾರ ಮಾಡ್ತಾರೆ. ಆಗ ಆ ನಿರ್ಮಾಪಕರಿಗೆ ಬೇಜಾರಾಗೇ ಆಗುತ್ತೆ. ಅವರು Rajkumar ಅವರ ಬಗ್ಗೆ ಗಾಸಿಪ್ ಮಾಡೇ ಮಾಡ್ತಾರೆ. ಆ ಥರದ ಗಾಸಿಪ್ಗಳನ್ನೇ ನೀವು ನಮಗೆ ತಂದು ಹೇಳ್ತಾ ಇರೋದು. ನೋಡಿ, ಮತ್ತೊಬ್ಬರು ಪುಟ್ಟಣ್ಣ ಕಣಗಾಲ್ ಅವರಿಗೆ ಗುರುಗಳು BR Pantulu ಅವರು, Rajkumar ಅವರ ಚಿತ್ರ ಜೀವನದಲ್ಲಿ ಬಹಳ ದೊಡ್ಡ ಪಾತ್ರ ವಹಿಸಿರುವಂಥವರು. ಅವರ ಎಷ್ಟೋ ಚಿತ್ರಗಳಲ್ಲಿ Rajkumar ಅವರು ಯಶಸ್ವಿಯಾಗಿ ಅಭಿನಯಿಸಿದ್ದಾರೆ. ಆ ಚಿತ್ರಗಳೆಲ್ಲ ಯಶಸ್ಸು ಕಂಡಿದೆ. ಆದರೆ ಪಂತುಲು ಅವರಿಗೆ ತುಂಬ ತೃಪ್ತಿ ಕೊಟ್ಟಂಥ ಚಿತ್ರ ಶ್ರೀಕೃಷ್ಣ ದೇವರಾಯ. ನಾವಿವತ್ತು ಕನ್ನಡಿಗರು ಶ್ರೀಕೃಷ್ಣದೇವರಾಯನನ್ನು ಫೋಟೋದಲ್ಲಿ ಸಹ ನೋಡಿಲ್ಲ, ನೇರವಾಗಿ ಅಂತೂ ನೋಡೋದಕ್ಕೆ ಸಾಧ್ಯವೇ ಇಲ್ಲ. ಆತ ಹೇಗಿದ್ದ ಅನ್ನೋದಕ್ಕೆ ಬರೀ ಪೇಂಟಿಂಗ್ಗಳು, ಚಿತ್ರಕಾರರು ಬರೆದಿದ್ದ ಚಿತ್ರಗಳು ಮಾತ್ರ ನಮ್ಮ ಮನಸ್ಸಿನಲ್ಲಿದ್ದಿದ್ದು. ಆದರೆ ಒಂದು ಸಾರಿ ಶ್ರೀಕೃಷ್ಣದೇವರಾಯ ಚಿತ್ರ ಬಂದ ಮೇಲೆ ಕೃಷ್ಣದೇವರಾಯ ಅಂದರೆ ಹೀಗೆ ಇದ್ದಾನೇನೋ ಅಂತ Rajkumar ಅವರನ್ನೇ ಕಲ್ಪಿಸ್ಕೋತೀವಿ. ಅಷ್ಟಾಗಿ ಕೂಡ Rajkumar ಅವರಿಗೆ ಆ ಪಾತ್ರದ ಬಗ್ಗೆ, ಆ ಪಾತ್ರ ನಿರ್ವಹಣೆಯ ಬಗ್ಗೆ ತೃಪ್ತಿ ಇರಲಿಲ್ಲ. ಅವರು ಅದನ್ನು ತಮ್ಮ ಆತ್ಮಚರಿತ್ರೆಯಲ್ಲೇ ಬರ್ಕೊಂಡಿದ್ದಾರೆ. ಪಂತುಲು ಅವರು ಹೇಳಿದ ರೀತಿಯಲ್ಲಿ ನಾನು ಅಭಿನಯಿಸಿದ್ದೀನಿ, ಆದರೆ ಆ ಪಾತ್ರಕ್ಕೆ ಇನ್ನಷ್ಟು ಘನತೆ ಇರಬೇಕಾಗಿತ್ತು, ಅದನ್ನು ನಾನು ಅಲ್ಲಿ ಮಾಡೋದಕ್ಕೆ ಸಾಧ್ಯವಾಗಲಿಲ್ಲ, ಯಾಕೆಂದರೆ ನಿರ್ದೇಶಕರು ಹೇಳಿದ ರೀತಿಯಲ್ಲಿ ಮಾಡಬೇಕಾಗಿದ್ದರಿಂದ ಅಂತ. ಅಂದರೆ ನಾವೆಲ್ಲ ಸಂತೋಷಪಟ್ಟಿರುವಂಥ ಒಂದು ಯಶಸ್ವಿ ಚಿತ್ರದ ಪಾತ್ರ ನಿರ್ವಹಣೆಯ ಬಗ್ಗೆ ಕೂಡ Rajkumar ಅವರಿಗೆ ಅತೃಪ್ತಿ ಇತ್ತು. ಅದೇ ರೀತಿಯಲ್ಲಿ ಅವರು ಭಕ್ತ ಕನಕದಾಸ, ಸರ್ವಜ್ಞಮೂರ್ತಿ ಈ ಎಲ್ಲ ಚಿತ್ರಗಳ ವಿಚಾರದಲ್ಲಿ ತಮಗೆ ಪದ್ಮಭೂಷಣ ಪ್ರಶಸ್ತಿ ಬಂದಾಗ ಪತ್ರಕರ್ತರಿಗೆ ನೀಡಿದಂಥ ಒಂದು ಸಂದರ್ಶನದಲ್ಲಿ ಮುಕ್ತವಾಗಿ ಹೇಳ್ಕೊಂಡಿದ್ದಾರೆ, ಆ ಪಾತ್ರಗಳೆಲ್ಲ ಇವತ್ತಾದರೆ ನಾನು ಇನ್ನೂ ಚೆನ್ನಾಗಿ ಅಭಿನಯಿಸಬಹುದಾಗಿತ್ತು ಅಂತ ಕಾಣುತ್ತೆ. ಅವತ್ತು ನಮ್ಮಲ್ಲಿ ಏನು ಸಾಧ್ಯವಿತ್ತೋ ಅಷ್ಟನ್ನು ಮಾತ್ರ ಆ ಪಾತ್ರಕ್ಕಾಗಿ ಕೊಟ್ಟಿದ್ದೀನಿ, ಇವತ್ತಾದರೆ ಇನ್ನೂ ಆ ಪಾತ್ರವನ್ನು ಅನುಭವಿಸ್ಬೋದಾಗಿತ್ತು, ಜೀವಂತವಾಗಿ ತೆರೆಯ ಮೇಲೆ ತರ್ಬೋದಾಗಿತ್ತು ಅಂತ. ಅಂದರೆ ಆ ರೀತಿಯ ಒಂದು ಸಾತ್ವಿಕವಾದ ಅತೃಪ್ತಿ ಅವರಲ್ಲಿತ್ತು. ತೃಪ್ತಿಯ ವಿಚಾರಕ್ಕೆ ಬಂದರೆ ಹಣ, ಕಾಸು, ಆಸ್ತಿ, ಅಂತಸ್ತು ಇವುಗಳ ಬಗ್ಗೆ ಅವರಿಗೆ ಯಾವತ್ತೂ ಅತೃಪ್ತಿ ಇರಲಿಲ್ಲ. ನೋಡಿ, ಅವರಿಗೆ Karnataka ರತ್ನ ಪ್ರಶಸ್ತಿ ಕೊಡ್ತೀವಿ ಅಂತ ಸರ್ಕಾರದವರು ಹೇಳಿದ್ರೆ ಮೊದಲು ಕುವೆಂಪು ಅವರಿಗೆ ಕೊಡಿ, ಆಮೇಲೆ ನನಗೆ ಕೊಡಿ ಅಂತ ಹೇಳಿದ್ರು. ಒಂದು ಪ್ರಶಸ್ತಿ ಸಿಗೋದಕ್ಕೆ ಎಷ್ಟೆಷ್ಟೋ ಲಾಬಿ ಮಾಡುವಂಥವರಿದ್ದಾರೆ, ಅಂಥವರ ಮಧ್ಯದಲ್ಲಿ ಇನ್ನೊಬ್ಬರನ್ನು ನೆನೆಸ್ಕೊಂಡು ಹೇಳ್ತಾರೆ. ಇನ್ನೊಂದು ಪ್ರಕರಣ ನಾವು ಹಿಂದೆ ಕೆಲವು ಸಂಚಿಕೆಗಳಲ್ಲಿ ಇದರ ಪ್ರಸ್ತಾಪ ಮಾಡಿದ್ದೀವಿ, ಆದರೆ ಈಗ ಹೊಸದಾಗಿ ನೋಡುವ ಎಷ್ಟೋ ಜನರಿಗೆ ಅದು ಗೊತ್ತಿರೋದಿಲ್ಲ. ಜೊತೆಗೆ ಮೆಲುಕು ಹಾಕುವ ಸಲುವಾಗಿ ಹೇಳ್ತಾ ಇದ್ದೀನಿ. ಬೆಂಗಳೂರಿನಲ್ಲಿ ಒಂದು BDA site ಅಂದರೆ ಅದೊಂದು ರೀತಿ ಲಾಟ್ರಿ ಹೊಡೆದಂಗೆ. ಅಂಥ ಒಂದು BDA ಸೈಟನ್ನು ವಿವೇಚನಾ ಕೋಟಾದಲ್ಲಿ Rajkumar ಅವರಿಗೆ ಕೊಡಿಸ್ಬೇಕು ಅಂತ ಭಗವಾನ್ ಅವರು ಅಪ್ಲಿಕೇಶನ್ ತೊಗೊಂಡು ಬರ್ತಾರೆ. Rajkumar ಅವರೇನಾದರೂ ಆ ಒಂದು ಅರ್ಜಿಗೆ ಸಹಿ ಹಾಕಿ ಕೊಟ್ಟಿದ್ದಿದ್ರೆ ಬಹುಶಃ ರಾಜ್ಮಹಲ್ ವಿಲಾಸ್ ಅಂತ ದೊಡ್ಡ ಬಡಾವಣೆಯಲ್ಲಿ ಅವರಿಗೆ ಒಂದು 50-80 ಸೈಟೇ ಸಿಗ್ತಾ ಇತ್ತೇನೋ. ಇವತ್ತಿಗೆ ಅದು ಎಷ್ಟೋ ಕೋಟಿಗಳ ಬೆಲೆ ಬಾಳುವಂಥ ಒಂದು ಸೈಟು. ಆದರೆ ನನಗಾಗಲಿ ನನ್ನ ಕುಟುಂಬದವರಿಗಾಗಲಿ ಬೆಂಗಳೂರಿನಲ್ಲಿ ಯಾವುದೇ ನಿವೇಶನವೂ ಇಲ್ಲ ಅಂತ ಹೇಳಿ ಸೈನ್ ಹಾಕಬೇಕಲ್ಲ, ಆ ಒಂದು ವಾಕ್ಯವನ್ನು ಓದಿದಾಗ Rajkumar ಅವರು ಇದು ತಪ್ಪಾಗತ್ತೆ ಅಲ್ವಾ, ನಾನು ಸುಳ್ಳು ಹೇಳಿದಾಗತ್ತೆ ಅಲ್ವಾ ಅಂತ ಹೇಳಿ ಆ ಒಂದು ಅರ್ಜಿಯನ್ನು ತಿರಸ್ಕಾರ ಮಾಡ್ತಾರೆ. BDA ಸೈಟನ್ನು ಅವರು ತಗೊಳ್ಳಿಲ್ಲ. ಎಷ್ಟು ಜನ ಮಾಡಿದ್ದಾರೆ ಈ ರೀತಿಯ ಒಂದು ತ್ಯಾಗವನ್ನು ಅಥವಾ ಈ ರೀತಿಯ ಒಂದು ಪ್ರಾಮಾಣಿಕತೆಯನ್ನು ತೋರಿಸಿದ್ದಾರೆ? ನನಗೆ ದಾಖಲೆ ಇದ್ದರೆ ತೋರಿಸಿ ಖಂಡಿತವಾಗಿಯೂ. ಇದು Rajkumar ಅವರು ನಿರ್ದೇಶಕರ ಕೆಲಸದಲ್ಲಿ ಹಸ್ತಕ್ಷೇಪ ಮಾಡಿದ್ದು, ಭಿನ್ನಾಭಿಪ್ರಾಯವನ್ನು ತೋರಿಸಿದ್ದು, ಆದರೆ ತಾವು ಹೇಳಿದ್ದು ತಪ್ಪು ಅಂತ ಗೊತ್ತಾದ ಮೇಲೆ ಯಾವ ಒಂದು ಹಿಂಜರಿಕೆಯೂ ಇಲ್ಲದೆ ಅವರ ಬಳಿ ಬಂದು ಕ್ಷಮೆ ಕೇಳಿದ್ದು, ನೀವು ಹೇಳಿದ್ದೇ ಸರಿ, ನಾನು ಮಾಡಿದ್ದು ತಪ್ಪು ಅಂತ ಹೇಳಿದ್ದು. ನೋಡಿ, ಇಂಥದ್ದು ಬೇರೆ ಬೇರೆ ಚಿತ್ರಗಳ ಸಂದರ್ಭದಲ್ಲೂ ಆಗಿದೆ. ಬಂಗಾರದ ಮನುಷ್ಯ, ಕಸ್ತೂರಿ ನಿವಾಸ, ಈ ಚಿತ್ರಗಳ ಅಂತ್ಯದ ಬಗ್ಗೆ ಎಷ್ಟೋ ಜನರಿಗೆ ಆ ರಾಜ್ಕುಮಾರ್ ಅವರ ಒಂದು ಗುಂಪಿತ್ತಲ್ಲ, ಆ ಗುಂಪಿನಲ್ಲಿ ಒಂದು ಥಿಂಕ್ ಟ್ಯಾಂಕ್ ಇತ್ತಲ್ಲ, ಅಲ್ಲಿ ಒಂದು ಒಮ್ಮತವಾದ ಅಭಿಪ್ರಾಯ ಇರಲಿಲ್ಲ. ಇದನ್ನು ಬದಲಾಯಿಸಬೇಕು, ಇದು ಸರಿ ಇಲ್ಲ, ರಾಜ್ಕುಮಾರ್ ಅವರು ಮರಣ ಹೊಂದಿದ್ರೆ ಕಸ್ತೂರಿ ನಿವಾಸದಲ್ಲಿ ಜನ ಒಪ್ಪಲ್ಲ, ಈ ರೀತಿಯ ಅಭಿಪ್ರಾಯಗಳೆಲ್ಲ ಇತ್ತು. ಆದರೆ ರಾಜ್ಕುಮಾರ್ ಅವರು ಎಲ್ಲೂ ಅಲ್ಲಿ ತಮ್ಮ ಅಭಿಪ್ರಾಯವನ್ನು ಹೇಳಲಿಲ್ಲ, ನಿರ್ದೇಶಕರು ಹೇಗೆ ಹೇಳ್ತಾರೋ ಹಾಗೆ ಅಂತ. ಕೊನೆಗೂ ನೋಡಿ, ಅಲ್ಲಿ ಕಸ್ತೂರಿ ನಿವಾಸದಲ್ಲಿ ಭಗವಾನ್ ಅವರು ಹೇಳಿದ ಅಂತ್ಯವೇ ಉಳಿತು. ಬಂಗಾರದ ಮನುಷ್ಯ ಚಿತ್ರದ ಸಂದರ್ಭದಲ್ಲಿ ಸಿದ್ಧಲಿಂಗಯ್ಯನವರು ಹೇಳಿದಂಥ ಅಂತ್ಯವೇ ಉಳಿತು. ಆ ಎರಡೂ ಅಂತ್ಯಗಳನ್ನು ನಾವು ಇವತ್ತಿಗೂ ನೆನೆಸ್ಕೋತೀವಿ. ಇನ್ನು ರಾಜ್ಕುಮಾರ್ ಅವರು ಸಹ ಕಲಾವಿದರ ಜೊತೆಗೆ ಅವರ ಜೊತೆಯಲ್ಲಿ ಅಭಿನಯಿಸಿದಂಥ ನಟ ನಟಿಯರ ಜೊತೆಯಲ್ಲಿ ಅವರಿಗೆ ಅಸಮಾಧಾನ ಆಗುವ ಹಾಗೆ ಅಥವಾ ನೋವಾಗುವ ಹಾಗೆ ಇನ್ಯಾವುದಾದರೂ ರೀತಿಯಲ್ಲಿ ಅನುಚಿತವಾಗಿ ನಡ್ಕೊಂಡಿದ್ದಾರಾ ಅನ್ನುವ ಅನುಮಾನ ಕೂಡ ಅನೇಕರಲ್ಲಿ ಇರುತ್ತೆ. ಅದಕ್ಕೆ ಸಂಬಂಧಪಟ್ಟಂತೆ ಕೂಡ ಒಂದಿಷ್ಟು ಅಧ್ಯಯನವನ್ನು ಮಾಡಿದ್ದೀವಿ. ಅದನ್ನು ಮುಂದಿನ ಸಂಚಿಕೆಯಲ್ಲಿ ಹೇಳ್ತೀನಿ. ನಮಸ್ಕಾರ.